ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋದಲ್ಲಿ ನಾವೇನು ತಿಳ್ಕೊಳ್ಳೋಣಪ್ಪ ಅಂದರೆ, ಈ ದಿನ ನೀವು ಮೊದಲ ಪ್ರಯತ್ನದಲ್ಲಿ TET pass ಆಗಬೇಕನ್ನೋರು ಯಾವ ಕನಸಿರುತ್ತಲ್ಲ, ಆ ಕನಸನ್ನು ಯಾವ ರೀತಿ ನಾವು ನನಸು ಮಾಡಬೇಕು ಅಂದರೆ, ಒಬ್ರೊಬ್ರು TET ಬರೀತಾ ಇರ್ತಾರೆ, 1 ಮಾರ್ಕ್ಸಲ್ಲಿ 2 ಮಾರ್ಕ್ಸಲ್ಲಿ ಹೋಗ್ತಾ ಇರುತ್ತೆ, ಆಗ್ತಾ ಇರಲ್ಲ. ಅದಕ್ಕೆ ಏನಾಗಿರ್ತದಪ್ಪ ಅಂದರೆ, ಯಾವ ರೀತಿ ಪಾಸ್ ಮಾಡಬೇಕು, TETನೇ ಆಗ್ತಾ ಇಲ್ಲ, ಮುಂದೆ GPSTR ಹೇಗೆ ಬರೆಯೋದು ಅನ್ನೋದನ್ನು ಒಂದು ಸಮಸ್ಯೆಯಾಗಿ ಕಾಡ್ತಾ ಇರುತ್ತೆ. ಯಾಕಂದರೆ TET pass ಆದರೆ ಅಷ್ಟೇ ನಾವು GPSTRನ್ನು ಬರೆಯಬಹುದು. ಅದಕ್ಕೇನು ಮಾಡಬೇಕು, TET first eligible ಆಗಬೇಕು. ಇದು ಬಹಳ ಮುಖ್ಯವಾದದ್ದು. ಯಾವ ರೀತಿ ಓದಬೇಕು ಒಂದು ಸ್ವಲ್ಪ ಸ್ಟಡಿ ಟಿಪ್ಸ್ ಮತ್ತು ತಿಳ್ಕೊಳ್ಳೋಣ. ಬುಕ್ ಲಿಸ್ಟ್ ಕೂಡ ಯಾವ್ಯಾವ ಓದಬೇಕು ಅಂಥೇಳಿ TETಗೆ ಜಸ್ಟ್ ನಾ ಪಾಸ್ ಆಗಬೇಕು ಅನ್ನೋರು ಈ ವಿಡಿಯೋನ ಕೊನೆ ತನಕ ನೋಡ್ರಿ. ನೋಡ್ರಿ, ಎಷ್ಟು ಸಲ ಬರೆದ್ರು TET ಆಗ್ತಾ ಇರಲ್ಲ. ಅವ್ರಿಗೇನಾಗುತ್ತೆ, ಒಂಥರ ಟೆನ್ಷನ್ ಆಗುತ್ತೆ, ನಾವು TETನೇ ಆಗ್ತಾ ಇಲ್ಲ, ಮುಂದೆ ಹೋಗಿ ನಾವು ಯಾವ ರೀತಿ GPSTR ಬರಿಬೋದು, ಜಸ್ಟ್ ಪಾಸ್ ಆದರೆ ಸಾಕಪ್ಪ ಅನ್ನೋರು ಒಂದು ಸ್ವಲ್ಪ ಜನ ಇರ್ತಾರೆ. ಅವ್ರ ಸಲುವಾಗಿ ಈ ವಿಡಿಯೋ. ಮತ್ತು ಪಾಸ್ ಆದರೂ ಇನ್ನೂ ಕೂಡ ಇನ್ನೂ ಸ್ವಲ್ಪ ಹೆಚ್ಚು ಅಂಕ ಮಾಡಬೇಕು ಅನ್ನೋರು ಕೂಡ ಇರ್ತಾರೆ. ಅವರು ಕೂಡ ಯಾವ ಬುಕ್ಸನ್ನು ಓದಬೇಕು ಅಂಥೇಳಿ ಈ ವಿಡಿಯೋದಲ್ಲಿ ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಜಸ್ಟ್ ಎಲಿಜಿಬಲ್ ಆಗೋಕ್ಕೆ ಯಾವ ಸಬ್ಜೆಕ್ಟ್ನಲ್ಲಿ ಎಷ್ಟು ಮಾರ್ಕ್ಸ್ ತಗೋಬೇಕು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಬನ್ನಿ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ರಿ, ನಾವು TETಯನ್ನು ಜಸ್ಟ್ ಎಲಿಜಿಬಲ್ ಆದರೆ ಸಾಕು, ಮೊದಲನೇ ಪ್ರಯತ್ನದಲ್ಲಿ ಆಗಬೇಕು ಅನ್ನೋರು ಒಂದು ಸ್ವಲ್ಪ ಜನ ಇರ್ತಾರಲ್ಲ. ಅಂದರೆ B.Ed ಓದುವಾಗ ಏನಿರುತ್ತೆ, ನಾನು B.Ed ಇರುವಾಗಲೇ TET pass ಆದರೆ ಒಳ್ಳೆಯದಾಗುತ್ತೆ, ಮುಂದೆ B.Ed ಆದ ತಕ್ಷಣ ನಾವು GPSTRನ್ನು ಬರಿಬೋದು ಅನ್ನೋರು ಇರ್ತಾರೆ. ಅವ್ರು ಏನು ಮಾಡಬೇಕು, B.Ed ಓದ್ತಾ ಓದ್ತಾನೆ ಮೊದಲು ಏನು ಮಾಡಬೇಕು, ಪಠ್ಯಕ್ರಮವನ್ನು ಒಂದು ಸ್ವಲ್ಪ ಪ್ರಿಂಟೌಟ್ ತೊಗೊಂಡು ಏನು ಮಾಡಬೇಕು, ಅದನ್ನು ನೀವು ಓದೋಕೆ ಸ್ಟಾರ್ಟ್ ಮಾಡಬೇಕು. ಫಸ್ಟ್ ಸಿಲೆಬಸನ್ನು ತಿಳ್ಕೊಬೇಕು. ಸಿಲೆಬಸ್ ತಿಳ್ಕೊಂಡ್ರೆ ಅಲ್ಲಿರುವಂಥ ಟಾಪಿಕ್ ಯಾವುದು, ಆ ಟಾಪಿಕ್ಗೆ ಸಂಬಂಧಪಟ್ಟಿರುವಂಥ ನಾನು ನೋಟ್ಸನ್ನು ಯಾವ ರೀತಿ ಮಾಡಬೇಕು, ಯಾವ ಪುಸ್ತಕಗಳನ್ನು ಓದಬೇಕು ಅಂತೇಳಿ ಒಂದು ಸ್ವಲ್ಪ ಅರ್ಥ ಆಗುತ್ತೆ. ಅಂದರೆ ಎಕ್ಸಾಮಲ್ಲಿ ನಾವು ಅರ್ಧ ಗೆದ್ದಂಗೆ ಆಗುತ್ತೆ ಒಂದು ಸ್ವಲ್ಪ ಸಿಲೆಬಸನ್ನು ಚೆನ್ನಾಗಿ ತಿಳ್ಕೊಂಡ್ರೆ ಅಂಥೇಳಿ ಇದು ನನ್ನ ಅನುಭವ. ನಾನು ಕೂಡ ಸಿಲೆಬಸ್ಸಿ ಪೂರ ಕಂಪ್ಲೀಟಾಗಿ ಮೊದಲು ಚೆನ್ನಾಗಿ ತಿಳ್ಕೊಬೇಕು. ಅಂದರೆ ಯಾವ ಪುಸ್ತಕದಲ್ಲಿನ ನೋಟ್ಸ್ ಈ ಟಾಪಿಕ್ಗೆ ಸಂಬಂಧಪಟ್ಟಂಗೆ ಅದಂಥೇಳಿ ತಿಳಿದ್ರೆ ಸರಳಾಗಿ ಓದಿ ತಿಳ್ಕೊಳಕ್ಕೆ ಭಾಳ ಈಸಿ ಆಗುತ್ತೆ. ಮುಂದೆ ಏನು ಮಾಡಬೇಕು ಅಂದರೆ, 6ರಿಂದ 10ನೇ ತರಗತಿ ಸಮಾಜ ವಿಜ್ಞಾನದ ಪಠ್ಯಪುಸ್ತಕಗಳನ್ನು ಕಲೆಕ್ಟ್ ಮಾಡಲೇಬೇಕು. ಯಾರೆಲ್ಲ ನಾವು ಟೀಚರ್ ಆಗಬೇಕು, TET ಮತ್ತು GPSTR ಎಕ್ಸಾಮನ್ನು ಪಾಸ್ ಮಾಡಬೇಕು ಅನ್ನೋರು ತಮ್ಮ ವಿಷಯಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ಪುಸ್ತಕಗಳನ್ನು ಫಸ್ಟ್ ಗೌರ್ಮೆಂಟ್ ಪುಸ್ತಕಗಳನ್ನು ಕಲೆಕ್ಟ್ ಮಾಡ್ಕೋಬೇಕು. ಅದೇ ರೀತಿ ಕನ್ನಡಕ್ಕೆ ಕೂಡ ಇಂಗ್ಲೀಷ್ ಕೂಡ ನೀವು ಮಾಡ್ಕೋಬೇಕು. ಗೌರ್ಮೆಂಟ್ ಪುಸ್ತಕ ಓದೋದ್ರಿಂದ ನಿಮಗೆ ಭಾಳ ಯೂಸ್ ಆಗುತ್ತೆ. ಯಾಕಂದ್ರೆ ನೀವು ಕೂಡ ಮುಂದೆ ಹೋಗಿ ಒಂದಿನ ಗೌರ್ಮೆಂಟ್ ಸ್ಕೂಲ್ ಟೀಚರ್ ಆಗೋರು ಇರ್ತೀರಲ್ಲ, ಅದ್ರ ಕಾರಣ ಆ ಪುಸ್ತಕಗಳನ್ನೇ ಒಂದು ಸ್ವಲ್ಪ ಚೆನ್ನಾಗಿ ಓದೋಕೆ ಪ್ರಯತ್ನ ಪಡ್ರಿ.
ಮುಂದುವರೆದು ಏನು ಮಾಡ್ಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ನೆಕ್ಸ್ಟ್ ಯಾವುದೇ ಒಂದು ಎಕ್ಸಾಮನ್ನು ನೀವು ಬರೆದು ಪಾಸ್ ಮಾಡಬೇಕು ಅನ್ನೋದು ಇರ್ತೀರಲ್ಲ, ಫಸ್ಟ್ ಸಿಲೆಬಸನ್ನು ತಿಳ್ಕೊಬೇಕು, ಆಮೇಲೆ ಪುಸ್ತಕಗಳನ್ನು ಕಲೆಕ್ಟ್ ಮಾಡ್ಕೋಬೇಕು, ಆಮೇಲೆ ಏನು ಮಾಡಬೇಕು, ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನಾವು ಕಲೆಕ್ಟ್ ಮಾಡಿ ಇಟ್ಕೋಬೇಕು. ಅದು ಕೂಡ ನಮ್ಮ ಈ ಪರೀಕ್ಷೆಯಲ್ಲಿ ಅರ್ಧ ಗೆಲ್ಲಕ್ಕೆ ಸಹಾಯ ಆಗ್ತದೆ. ಇದು ಎಲ್ಲರೂ ಕೂಡ ಹಳೆ ಪ್ರಶ್ನೆ ಪತ್ರಿಕೆಯನ್ನು ಯಾರು ಇನ್ನೂ ತೊಗೊಂಡಿಲ್ಲಲ್ಲ, ಇವತ್ತೇ ತೊಗೊಳಕ್ಕೆ ಪ್ರಯತ್ನ ಪಡ್ರಿ. ಮತ್ತು ಇನ್ನೊಂದೇನೆಂದರೆ, ಎಷ್ಟು ಓದ್ತೀವಿ ಅನ್ನೋದು ಇಂಪಾರ್ಟೆಂಟ್ ಇರಲ್ಲ, ಓದಿದ್ದನ್ನು ರಿವಿಷನ್ ಮಾಡಿವೋ ಇಲ್ಲೋ, ಮತ್ತು ರಿವಿಷನ್ ಮಾಡಿದ್ದು ನಮಗೆ ತಿಳಿದದೋ ಇಲ್ಲೋ, ತಿಳಿದ್ರು ಮತ್ತು ಎಷ್ಟರ ಮಟ್ಟಿಗೆ ನಮ್ಮ ತಲೆಯಲ್ಲಿ ಹೋಗ್ಯದ, ನಮ್ಗೆ ಎಷ್ಟು ನೆನಪದ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಒಬ್ರೊಬ್ರು ಇರ್ತಾರೆ, ನಾ 10 ತಾಸು ಓದೀನಿ ರೀ, 12 ತಾಸು ಓದೀನಿ ಅಂತ ಹೇಳ್ತಿರ್ತಾರೆ. ಓದಿದ್ರು ಎಕ್ಸಾಮ್ ಕೂಡ ಪಾಸ್ ಮಾಡೋದು ಆಗ್ತಿರಲ್ಲ. ಯಾಕಂದ್ರೆ ಅವ್ರು ಓದಿದ್ದು ತಿಳಿತಿರಲ್ಲ, ಜಸ್ಟ್ ಎಲ್ಲರೂ ಓದ್ತಾರಂಥೇಳಿ ಓದ್ತಿರ್ತಾರೆ ಅಷ್ಟೇ. ನೀವು ಆ ತಪ್ಪು ಮಾಡೋಕೆ ಹೋಗಬೇಡ್ರಿ, ಇವತ್ತಿಂದ ಚೇಂಜ್ ಮಾಡ್ಕೋರಿ. ನೀವು ದಿನಕ್ಕೆ 4 ತಾಸು ಓದ್ರಿ, ಅದು ಚೆನ್ನಾಗಿ ಓದ್ರಿ. ಆ 4 ತಾಸು ಓದಿದ್ರೊಳಗೆ ನೀವು ಏನೆಲ್ಲ ಓದಿರಲ್ಲ ವಿಷಯ, ಅದು ನಿಮ್ಗೆ ತಿಳಿದಿರಬೇಕು ಮತ್ತು ನಿಮ್ಮ ತಲೆಯಲ್ಲಿ ಇರಬೇಕು. ಅದು ಓದಿದ್ದು ನಿಮಗೆ ಎಕ್ಸಾಮ್ ಒಳಗೆ ಯೂಸ್ ಆತಂದ್ರೆ ನೀವು ಓದಿದ್ದಕ್ಕೂ ಒಂದು ಬೆಲೆ ಸಿಗುತ್ತೆ ಅಂಥೇಳಿ ನನಗೆ ಅನ್ನಿಸ್ತದ. ನಿಮ್ಗೇನು ಅನ್ನಿಸ್ತದ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ನೀವು ಕೂಡ ದಿನಕ್ಕೆ ಎಷ್ಟು ಗಂಟೆಗಳ ಕಾಲ ಓದ್ತಾ ಇದ್ದೀರ ಅನ್ನೋದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಯಾರೆಲ್ಲ TETಗೆ GPSTRಗೆ ಓದ್ತಾ ಇದ್ದಾರಲ್ಲ. ಮತ್ತು ಏನಾದರೂ ತಿಳಿಲಿಕ್ಕಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಮತ್ತು ನಮ್ಮ TETಗೆ ಏನಂದರೆ, ನೀವು ಒಂದು ಸ್ವಲ್ಪ ಕನ್ನಡ ಗ್ರಾಮರನ್ನು ಚೆನ್ನಾಗಿ ಓದ್ಕೋಬೇಕು. ಯಾಕಂದರೆ 30 ಮಾರ್ಕ್ಸಿಗೆ ಕನ್ನಡ ಕ್ವಶನ್ ಇರೋದ್ರಿಂದ ನಾವು 30ರೊಳಗೆ ನಾವು 29, 28 ತೊಗೋಬಹುದು. ಎಲ್ಲರೂ ಒಂದೆರಡು ಮಾರ್ಕ್ಸ್ ಮಿಸ್ ಆಗ್ಬೋದು. ಮತ್ತು ಇಂಗ್ಲೀಷಲ್ಲಿ ಏನು ಮಾಡಬೇಕು, ಪೂರಾ ಗೌರ್ಮೆಂಟ್ ಸ್ಕೂಲ್ ಪುಸ್ತಕವನ್ನು ತೊಗೊಂಡು ನೀವು ಹಿಂದೆ ಇರುವಂಥ ಪಾಠದ ಹಿಂದೆ ಇರುವಂತಹ ಗ್ರಾಮರ್ ಪಾಠನ ಚೆನ್ನಾಗಿ ಬಿಡಿಸ್ಬೇಕು. ಮತ್ತು ಇಂಗ್ಲೀಷ್ ಒಂದು ಸ್ವಲ್ಪ ಪುಸ್ತಕ ಅಲ್ಲಿರುವಂತಹ ಪೋಯಮ್ ಆಗಲಿ, ಒಂದು ಸ್ವಲ್ಪ ಲೆಸನ್ ಆಗಲಿ, ಒಂದು ಸ್ವಲ್ಪ ಚೆನ್ನಾಗಿ ಓದೋದ್ರಿಂದ ಆ ಪ್ಯಾಸೇಜ್ ಇರುತ್ತೆ ಇಂಗ್ಲೀಷಲ್ಲಿ, ನಾವು ಅದನ್ನು ಕೂಡ ಚೆನ್ನಾಗಿ ಓದಿ ಆನ್ಸರ್ ಕೂಡ ಮಾಡ್ಬೋದು. ಅಲ್ಲಿ ಕೂಡ ಒಳ್ಳೆಯ ಅಂಕಗಳನ್ನು ಗಳಿಸ್ಕೋಬಹುದು. ನೆಕ್ಸ್ಟ್ ಸೈಕಾಲಜಿ. ಸೈಕಾಲಜಿಯಲ್ಲಿ ನಾವು B.Ed ಒಂದು ಸ್ವಲ್ಪ ಥಿಯರೀಸ್ ಎಲ್ಲ ಓದಿರ್ತೀವಿ. ನೆಕ್ಸ್ಟ್ ಒಂದು ಒಳ್ಳೆಯ ಪುಸ್ತಕ ತೊಗೊಂಡು ಏನು ಮಾಡಿರಿ, ಓದೋಕೆ ಸ್ಟಾರ್ಟ್ ಮಾಡಿರಿ. ಸೈಕಾಲಜಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. TETಗೆ ಅಷ್ಟೆಲ್ಲ, ಮುಂದುವರೆದು ನಿಮ್ಮ GPSTR ಪರೀಕ್ಷೆಯಲ್ಲಿ ಕೂಡ ಬಹಳ ಯೂಸ್ ಆಗುತ್ತೆ. ಮತ್ತು ಏನಪ್ಪ ಅಂದರೆ, ನಮ್ಮ ವಿಷಯವಾದ ಸಮಾಜ ವಿಜ್ಞಾನಕ್ಕೆ ನೀವು 6ರಿಂದ 10ನೇ ತರಗತಿ ಅಥವಾ 6ರಿಂದ 12ನೇ ತರಗತಿಯಲ್ಲಿರುವಂಥ ಎಲ್ಲ ಪುಸ್ತಕಗಳನ್ನು ರಿವಿಷನ್ ಮಾಡಬೇಕು. ಮತ್ತು ನಿಮಗೆ ತಿಳಿದಿರುವಂತಹ ಒಂದು ಸ್ವಲ್ಪ ಶಾರ್ಟ್ಕಟ್ ನೋಟ್ಸ್ ಕೂಡ ಮಾಡ್ಕೋಬೇಕು. ಮತ್ತು ಬಹಳ ಓದಿದ್ರು ತಿಳಿಯಲಾಗ್ಯದಂದ್ರೆ ಒಂದು ಕಡೆ ಓದಿ ನಿಮ್ಮ ಮನೆಯಲ್ಲಿರುವಂಥ, ಅಂದರೆ ನೀವು ಎಲ್ಲಿ ಓದ್ತಿರ್ತೀರಲ್ಲ ಅಲ್ಲಿ ಒಂದು ಗೋಡೆ ಮೇಲೆ ನೀವು ಅಂಟಿಸೋದ್ರ ಮೂಲಕ ಓದಿದ್ದನ್ನು ರಿವಿಷನ್ ಮಾಡ್ಕೋಬಹುದು ಅಂತೇಳಿ ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಯಾವುದಾದ್ರೂ ವಿಡಿಯೋ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thanks, all the best.